ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ, ಕಳೆದ ವಿಡಿಯೋದಲ್ಲಿ ನಾನು ನಮ್ಮ ರಾಜ್ಯದಲ್ಲಿ ಪ್ರತಿ MLAಗೆ ಅಥವಾ ಪ್ರತಿ ಶಾಸಕರಿಗೆ ಎಷ್ಟು ವೇತನ ಸಿಗ್ತಾ ಇದೆ, ಜೊತೆಗೆ ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿಯಾದಂತಹ ವೇತನವನ್ನು ಕೊಡುವಂಥ ಕೆಲಸವನ್ನು ಅಲ್ಲಿನ ಆರ್ಥಿಕ ಇಲಾಖೆ ಮಾಡ್ತಾ ಇದೆ ಅಂಥೇಳಿ ನಾನು ಒಂದು ವಿಡಿಯೋವನ್ನು ಮಾಡಿದ್ದೆ. ಅದರ ನಡುವೆ ಒಂದು ವಿಚಾರ ಭಾರೀ ಚರ್ಚೆಗೆ ಕಾರಣ ಆಗ್ತಾ ಇರುವಂಥದ್ದು, ಅದು ಶಾಸಕರ ಅಥವಾ ಸಚಿವರ ವೇತನ ಹೆಚ್ಚಳ ಆಗ್ತಾ ಇದೆ ಅನ್ನುವಂತಹ ವಿಚಾರ. ಒಂದು ಕಡೆ ನಮಗೆ ಆರ್ಥಿಕ ಹೊರೆಯನ್ನು ಕೊಟ್ಟಂತಹ ಸರ್ಕಾರ ತಮ್ಮ ಜೇಬನ್ನು ತುಂಬಿಸಿಕೊಳ್ಳಿಕ್ಕೆ ಹೊರಟಿರುವಂಥದ್ದು ಸರಿಯಲ್ಲ ಅನ್ನುವಂಥ ಒಂದು ಅಭಿಪ್ರಾಯಗಳು ಎಲ್ಲವೂ ಕೇಳಿಬರ್ತಾಯಿತ್ತು. ಸಾರ್ವಜನಿಕ ವಲಯದಿಂದಲೂ ಭಾರಿ ವಿರೋಧನೂ ಕೂಡ ವ್ಯಕ್ತವಾಗ್ತಾ ಇತ್ತು. ಇದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದ ಸರ್ಕಾರ ಅಂದರೆ ಆರ್ಥಿಕ ಇಲಾಖೆ ಇಲ್ಲ ಶಾಸಕರು, ಸಚಿವರು, ಮುಖ್ಯಮಂತ್ರಿ ಎಲ್ಲರ ವೇತನವನ್ನು ಹೆಚ್ಚಳ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ತೀರ್ಮಾನಕ್ಕೆ ಬಂದಿರುವಂಥದ್ದು. ಹಾಗೆಯೇ ನಾನು ಈ ಹಿಂದಿನ ವಿಡಿಯೋದಲ್ಲಿ ಆಗಲೇ ಹೇಳಿದಂತೆ ಮುಖ್ಯಮಂತ್ರಿಗಳ ವೇತನ ಎಷ್ಟಿತ್ತು, ವಿಧಾನಸಭೆ ವಿಪಕ್ಷ ನಾಯಕರ ವೇತನ ಎಷ್ಟಿತ್ತು, ಸ್ಪೀಕರ್ ಹಾಗೆಯೇ ಸಭಾಪತಿಗಳ ವೇತನ ಎಷ್ಟಿತ್ತು ಅನ್ನುವಂಥದ್ದನ್ನು ಕಂಪ್ಲೀಟ್ ವಿಡಿಯೋನ ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಾನು ಹಾಕಿದ್ದೀನಿ. ಹೆಚ್ಚಿನ ಮಾಹಿತಿಗಾಗಿ ಆ ವಿಡಿಯೋನ ಒಮ್ಮೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಅದರ ಲಿಂಕು ಕೂಡ ಹಾಕಿರ್ತೀನಿ, ನೀವು ನೋಡ್ಬೋದು. ಸದ್ಯ ಶಾಸಕರ ವೇತನ 40,000, ಕ್ಷೇತ್ರ ಭತ್ಯೆ 60,000, ಕ್ಷೇತ್ರ ಪ್ರಯಾಣ ಭತ್ಯೆ 60,000, ಆಪ್ತ ಶಾಸಕನ ವೇತನ 20,000, ಅಂಚೆ ವೆಚ್ಚ 5,000, ಗಮನಿಸಿ ದೂರವಾಣಿ ವೆಚ್ಚ 20,000 ಅಂತ ಹೇಳಿಬಿಟ್ಟು ತಿಂಗಳಿಗೆ ಒಬ್ಬ ಶಾಸಕನಿಗೆ 2,05,000 ಹಣವನ್ನು ಖರ್ಚು ಮಾಡಲಾಗ್ತದೆ. ಶಾಸಕರಿಗೆ, ಮುಖ್ಯಮಂತ್ರಿಗಳಿಗೆ, ವಿಪಕ್ಷ ನಾಯಕರಿಗೆ, ಸ್ಪೀಕರ್ ಮತ್ತು ಸಭಾಪತಿಗಳಿಗೆ ಸ್ವಲ್ಪ ವೇರಿಯೇಷನ್ ಇರುತ್ತೆ. ಅದನ್ನೆಲ್ಲದನ್ನು ಕೂಡ ನಾನು ಈಗಾಗಲೇ ಕಂಪ್ಲೀಟ್ ವಿಡಿಯೋವನ್ನು ನಾನು ಹಿಂದೆ ಮಾಡಿದ್ದೀನಿ. ಶಾಸಕರ ವೇತನ ಹೆಚ್ಚಳ ಆಗ್ತಿರುವಂತಹ ನಡುವೆನೇ ಒಂದು ಸೌಲಭ್ಯ ಏನು ಕೊಡ್ತಾ ಇದ್ದೀವಿ ಅಂದರೆ ಕೊಡಲಾಗ್ತಿದೆ ಶಾಸಕರಿಗೆ ಮತ್ತು ಸಚಿವರಿಗೆ, ಅದು ಇಡೀ ರಾಜ್ಯದ ಜನತೆಯ ಕೆಂಗಣ್ಣಿಗೆ ಗುರಿಯಾಗಿದೆ ಅಂತ ಹೇಳಿದರೂ ಕೂಡ ತಪ್ಪಾಗೋದಿಲ್ಲ. ಅದು ಬೇರೆ ಯಾವುದೂ ಅಲ್ಲ, ಮೊಬೈಲ್ ಬಿಲ್. ಸರ್ಕಾರ ಸದ್ಯಕ್ಕೆ ತೀರ್ಮಾನ ಮಾಡಿರುವಂತೆ ಪ್ರತಿ ಶಾಸಕರಿಗೆ ಪ್ರತಿ ಒಂದು ತಿಂಗಳಿಗೆ ದೂರವಾಣಿ ವೆಚ್ಚ ಅಂತ ಹೇಳ್ಬಿಟ್ಟು ಬರೋಬ್ಬರಿ 20,000 ಹಣವನ್ನು ನೀಡಲಾಗ್ತದೆ. ಇದು ರಾಜ್ಯಾದ್ಯಂತ ಒಂದಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ಕಾರಣ, ವೇತನ ಹೆಚ್ಚಳ ಮಾಡಿಕೊಂಡಿರೋದಕ್ಕೆ ಆಕ್ರೋಶ ವ್ಯಕ್ತ ಆಗ್ತಾ ಇದೆಯೋ ಇಲ್ವೋ, ಆದರೆ ಈ ರೀತಿ ಪ್ರತಿ ತಿಂಗಳು 20,000 ಹಣವನ್ನು ಮೊಬೈಲ್ ವೆಚ್ಚ ಅಂತ ಹೇಳಿ ಕೊಡ್ತಾ ಇರುವಂಥದ್ದು ಇಡೀ ರಾಜ್ಯಾದ್ಯಂತ ಒಂದಷ್ಟು ಅಸಮಾಧಾನಕ್ಕೆ ಕಾರಣ ಆಗಿದೆ ಅಂತ ಹೇಳಿದರೂ ಕೂಡ ತಪ್ಪಾಗೋದಿಲ್ಲ. ಹಾಗಿದ್ರೆ ಇಡೀ ರಾಜ್ಯಾದ್ಯಂತ ಆಕ್ರೋಶ ವ್ಯಕ್ತ ಆಗೋಕ್ಕೆ ಒಂದು ಕಾರಣವೂ ಕೂಡ ಇದೆ. ಅದೇನೆಂದರೆ, ಈಗಿನ ಕಾಂಪಿಟೇಷನ್ ಯುಗದಲ್ಲಿ 300 ರೂಪಾಯಿಗೆ ಅನ್ಲಿಮಿಟೆಡ್ ಪ್ಲಾನ್ ಸಿಗ್ತಾ ಇದೆ. ಹೀಗಿದ್ದರೂ ಅವರಿಗೆ ಪ್ರತಿ ತಿಂಗಳು 20,000 ಹಣ ಖರ್ಚು ಮಾಡ್ತಾ ಇರುವಂಥದ್ದು ಅಗತ್ಯ ಇತ್ತ, ಇದು ವೈಜ್ಞಾನಿಕವಾಗಿ ಇಲ್ಲ ಅನ್ನುವಂಥ ಒಂದು ಅಭಿಪ್ರಾಯ ವ್ಯಕ್ತವಾಗ್ತಾ ಇದೆ. ಪ್ರತಿ ತಿಂಗಳು ದೂರವಾಣಿ ವೆಚ್ಚನೂ ಸೇರಿದಂತೆ ಮಾಸಿಕವಾಗಿ 2 ಲಕ್ಷ ಹಣವನ್ನು ಖರ್ಚು ಮಾಡಲಾಗ್ತದೆ. ಅವರಿಗೆ ಇಷ್ಟೊಂದು ದೂರವಾಣಿ ವೆಚ್ಚ ಅಂತ ಹೇಳಿಬಿಟ್ಟು ನೀಡುವಂತಹ ಅಗತ್ಯ ಇತ್ತ ಅನ್ನುವಂತಹ ಒಂದು ಕಿಡಿಯನ್ನು ರಾಜ್ಯದ ಜನತೆ ಮಾಡ್ತಾ ಇರುವಂಥದ್ದು. ಸದ್ಯ ಎಲ್ಲ ಸಿಮ್ ಕಂಪನಿಗಳು ಕನಿಷ್ಠ 300 ರೂಪಾಯಿಂದ 400 ರೂಪಾಯಿಗೆ ಅನ್ಲಿಮಿಟೆಡ್ ಪ್ಲಾನ್ಗಳನ್ನು ಕೊಡುವಂಥ ಕೆಲಸ ಮಾಡ್ತಿದ್ದಾವೆ. ಅಂದರೆ ಈಗಿನ ಕಾಂಪಿಟೇಷನ್ ಯುಗದಲ್ಲಿ ಮೆಸೇಜು ಹಾಗೆಯೇ ಇಂಟರ್ನೆಟ್ಟು ಅಂತ ಹೇಳಿಬಿಟ್ಟು ನೀಡ್ತಾ ಇರುವಂಥದ್ದು. ಇದ್ರ ನಡುವೆ ಶಾಸಕರು ವೈಯಕ್ತಿಕ ಮನೆ, ಕಚೇರಿ ಅಂತ ಹೇಳ್ಬಿಟ್ಟು 4 ಸಿಮ್ ಇಟ್ಕೊಂಡ್ರೂ ಕೂಡ 1ರಿಂದ 2,000 ರೂಪಾಯಿ ಹಣ ಅಂದರೆ ದೂರವಾಣಿ ವೆಚ್ಚ ಅಂತ ಹೇಳ್ಬಿಟ್ಟು ಅಷ್ಟು ಖರ್ಚಾಗುತ್ತೆ. ಆದರೆ 20,000 ಯಾಕೆ ಅನ್ನುವಂತಹ ಒಂದು ಮಿಲಿಯನ್ ಡಾಲರ್ ಪ್ರಶ್ನೆ ರಾಜ್ಯದ ತೆರಿಗೆದಾರರು ಕೇಳ್ತಾ ಇರುವಂಥದ್ದು. ಅಷ್ಟಕ್ಕೂ ಸಾರ್ವಜನಿಕರು ಯಾಕಿಷ್ಟು ಆಕ್ರೋಶನ ಹೊರ ಹಾಕ್ತಿದ್ದಾರೆ ಅನ್ನುವಂತಹ ಒಂದು ವಾಸ್ತವ ಅಂಶವನ್ನು ಬಿಚ್ಚಿಡುವಂಥ ಕೆಲಸವನ್ನು ನಾನು ಮಾಡ್ತಾಯಿದ್ದೀನಿ. ಸೊ ಕೊನೆಯವರೆಗೂ ವಿಡಿಯೋವನ್ನು ಮಿಸ್ ಮಾಡದೆ ನೋಡಿ. ಸರ್ಕಾರಿ ಸ್ವಾಮ್ಯದ ಸಂಸ್ಥೆ ಅಂದರೆ ಮೊಬೈಲ್ ಸಂಸ್ಥೆ BSNL ಏನಿದೆ, ಅದು ಎಲ್ಲ ಮೊಬೈಲ್ ನೆಟ್ವರ್ಕ್ಗಳಿಗಿಂತ ಅತಿ ಕಡಿಮೆ ಪ್ಲಾನನ್ನು ನೀಡುವಂಥ ಕೆಲಸವನ್ನು BSNL ಮಾಡ್ತದೆ. ಮಾಸಿಕವಾಗಿ 199ಕ್ಕೆ ಒಂದು ಪ್ಲಾನ್ ಆ್ಯಡ್ ಆಗುತ್ತೆ. 199ಕ್ಕೆ ಪ್ಲಾನ್ ಸ್ಟಾರ್ಟ್ ಆದರೆ 999 ರೂಪಾಯಿಗೆ ಫುಲ್ಲಿ ಲೋಡೆಡ್ ಅಂತಂದರೆ ಹೆಚ್ಚು ನೀವು ಎಷ್ಟು ಇಂಟರ್ನೆಟ್ ಯೂಸ್ ಮಾಡ್ತೀರಾ ಅಥವಾ ಒಂದಷ್ಟು OTTಗಳ ಪ್ಲ್ಯಾಟ್ಫಾರ್ಮ್ಗಳೇನಿದ್ದಾವೆ ಅವೆಲ್ಲವೂ ಕೂಡ ನೀಡುವಂಥ ಕೆಲಸವನ್ನು BSNL ಮಾಡ್ತಾಯಿದೆ. ಅಂದರೆ 999 ರೂಪಾಯಿ ಇದಕ್ಕೆ 18% GST ಅಂತ ಸೇರಿಸಿದ್ರು ಕೂಡ 180 ರೂಪಾಯಿ ಆಗುತ್ತೆ. ಅಂದರೆ ಒಂದು ತಿಂಗಳಿಗೆ 1,179 ರೂಪಾಯಿ ಹಣವನ್ನು ಖರ್ಚು ಮಾಡಿದರೆ ಶಾಸಕ ಈಗಾಗಲೇ ಏನು ಕೊಡ್ತಾ ಇರುವಂಥ 20,000 ರೂಪಾಯಿಗೆ ಏನು ಕೊಡ್ತಾ ಇರುವಂಥ ಪ್ಲ್ಯಾನ್ಗಳೇನಿದೆ ಅದು ಎಲ್ಲವೂ ಕೂಡ ಇನ್ಕ್ಲೂಡ್ ಆಗಿ ಬರುತ್ತೆ. ಇದು BSNLನ ಕತೆ. ಹಾಗೆಯೇ ಇಡೀ ದೇಶದಲ್ಲೇ ಅತ್ಯಂತ ಕಡಿಮೆ ಮೊತ್ತದಲ್ಲಿ ಇಂಟರ್ನೆಟ್ ಸೌಲಭ್ಯವನ್ನು ಕೊಟ್ಟಂತಹ ಜಿಯೋ ಸಿಮ್ ಬಳಕೆ ಮಾಡಿದರೆ ಎಷ್ಟು ಖರ್ಚು ಬರುತ್ತೆ ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋದಾದರೆ ಮಾಸಿಕವಾಗಿ 349ರಿಂದ ಪ್ಲ್ಯಾನ್ ಆರಂಭ ಆಗುತ್ತೆ. ಗರಿಷ್ಠ ಅಂತ ಬಂದಾಗ 1,549 ರೂಪಾಯಿ ಫುಲ್ಲಿ ಲೋಡೆಡ್ ಪ್ಯಾಕೇಜು ಜಿಯೋ ಕೊಡ್ತಾ ಇದೆ. ಅಂದರೆ 1,549 ರೂಪಾಯಿ ಪ್ಲಸ್ ಅದಕ್ಕೆ 18% GST ಅಂತಂದರೆ 279 ರೂಪಾಯಿ ಆಗುತ್ತೆ. ಇದೆಲ್ಲದನ್ನು ಸೇರಿದರೆ 1,828 ರೂಪಾಯಿ ಒಂದು ತಿಂಗಳಿಗೆ ಅನ್ಲಿಮಿಟೆಡ್ ಪೋಸ್ಟ್ ಪೇಯ್ಡ್ ಸಿಮ್ ಕೊಡುವಂಥ ಕೆಲಸ ಆಗುತ್ತೆ. ಇದರಲ್ಲಿ ಫುಲ್ಲು ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಅಂದರೆ ಒಬ್ಬ ಮನುಷ್ಯ ಯಾವ ರೀತಿಯಾಗಿ ಮೊಬೈಲನ್ನು ಬಳಕೆ ಮಾಡಿ ಇಂಟರ್ನೆಟ್ ಆಗಿರ್ಬೋದು ಅಥವಾ ಒಂದಷ್ಟು OTT ಪ್ಲ್ಯಾಟ್ಫಾರ್ಮನ್ನು ನೋಡ್ಬೋದು, ಅವೆಲ್ಲವನ್ನು ಕೂಡ ಜಿಯೋ ಕೊಡುವಂಥ ಕೆಲಸವನ್ನು 1,651 ರೂಪಾಯಲ್ಲಿ ನೀಡ್ತದೆ. ಇದ್ರ ಜೊತೆಗೆ ವಿ ಕಂಪನಿಯ ಪ್ಲಾನನ್ನು ನಾವು ನೋಡ್ತಾ ಹೋಗೋದಾದರೆ 451 ರೂಪಾಯಿಗೆ ಪ್ಲಾನ್ ಆರಂಭ ಆಗುತ್ತೆ. ಗರಿಷ್ಠ ಅಂತ ಬಂದಾಗ 1,201 ರೂಪಾಯಿ ಒಂದು ಪ್ಲಾನನ್ನು ಕೊಡ್ತಾ ಇದೆ. ಅಂದರೆ 1,200 ರೂಪಾಯಿ, 1,201 ರೂಪಾಯಿಗೆ OTT platform ಆಗಿರ್ಬೋದು, ಒಂದಷ್ಟು ಅಡಿಷ್ನಲ್ ಫ್ಯೂಚರ್ಸನ್ನು ಕೊಡುವಂಥ ಕೆಲಸ ಆಗ್ತದೆ. 1,201 ರೂಪಾಯಿ ಪ್ಲಸ್ 18% GST ಅಂತಂದರೆ 216 ರೂಪಾಯಿ, ಅಂದರೆ 1,417 ರೂಪಾಯಿಗೆ ಕಂಪ್ಲೀಟ್ ಪ್ಯಾಕೇಜನ್ನು ವಿ ಕಂಪನಿ ಕೊಡ್ತಾಯಿದೆ. ಹಾಗೆಯೇ ಇನ್ನೊಂದು ಪ್ರಮುಖವಾದಂಥ ಕಂಪನಿಗಳು ನಾವು ನೋಡ್ತಾ ಹೋಗೋದಾದರೆ ಏರ್ಟೆಲ್ ಅಂತ ನಾವು ನೋಡ್ತಾ ಹೋಗೋದಾದರೆ ಇಲ್ಲಿ ಕನಿಷ್ಠ 499 ರೂಪಾಯಿ ಪ್ಲಾನ್ ಆರಂಭ ಆದರೆ 1,399 ರೂಪಾಯಿಗೆ ಫುಲ್ಲಿ ಲೋಡೆಡ್ ಪ್ಯಾಕೇಜನ್ನು ಏರ್ಟೆಲ್ ಕೊಡ್ತಾಯಿದೆ. 1,399 ರೂಪಾಯಿ ಇದಕ್ಕೆ 18% GST ಅಂತಂದರೆ 252 ರೂಪಾಯಿ ಆಗುತ್ತೆ. ಅಂದರೆ 1,651 ರೂಪಾಯಿಗೆ ಫುಲ್ಲಿ ಲೋಡೆಡ್ ಪ್ಯಾಕೇಜನ್ನು ಏರ್ಟೆಲ್ ಕಂಪನಿ ಕೊಡ್ತಾಯಿದೆ.
ಹೀಗೆ ದೇಶದ ಪ್ರಮುಖ ಮೊಬೈಲ್ ಕಂಪನಿಗಳು ಕನಿಷ್ಠ ಮತ್ತು ಗರಿಷ್ಠ ತಿಂಗಳಿಗೆ ಎಷ್ಟು ಪ್ಲಾನನ್ನು ನೀಡ್ತಾ ಇದ್ದಾವೆ ಅನ್ನುವಂಥದ್ದನ್ನು ನಾವು ನೋಡಿದ್ವಿ. ಇದರಲ್ಲಿ ಗರಿಷ್ಠ ಪ್ಲಾನನ್ನು ಪಡೆದರೂ ಕೂಡ ಅನ್ಲಿಮಿಟೆಡ್ ಕಾಲ್, ಇಂಟರ್ನೆಟ್, ಅನ್ಲಿಮಿಟೆಡ್ ಮನೋರಂಜನೆ ಎಲ್ಲವೂ ಕೂಡ ಸಿಗುತ್ತೆ. ಅಂದರೆ ತಿಂಗಳಿಗೆ 1900 ರೂಪಾಯಿ ಒಳಗಡೆ ಎಲ್ಲ ಖರ್ಚು ಕೂಡ ಮುಗ್ದೋಗುತ್ತೆ. ಅಂಥದ್ರಲ್ಲಿ ಪ್ರತಿ ಶಾಸಕರಿಗೆ 20,000 ದೂರವಾಣಿ ವೆಚ್ಚ ಕೊಡುವಂಥದ್ದು ಅಗತ್ಯ ಇದೆಯಾ, ಸರಿ ಇದೆಯಾ ಅನ್ನುವಂತಹ ಒಂದು ಪ್ರಶ್ನೆ ಇದೀಗ ಸಾರ್ವಜನಿಕ ವಲಯದಲ್ಲಿ ಕೇಳಿಬರ್ತಾ ಇದೆ. ಹಾಗಿದ್ರೆ ಪ್ರತಿ ಶಾಸಕರಿಗೆ ಈಗ ಮೊಬೈಲ್ ಬಿಲ್ ಅಂತೇಳಿ 20,000 ಕೊಡಲಾಗ್ತಿದೆ. ಸೊ ಅದು ಓವರಾಲ್ ತಿಂಗಳಿಗೆ ಖರ್ಚು ಎಷ್ಟು ಬರುತ್ತೆ ಅನ್ನುವಂಥದ್ದನ್ನು ನಾನು ಒಂದು ಸಣ್ಣ ಕ್ಯಾಲ್ಕುಲೇಟನ್ನು ಮಾಡಿದ್ದೀನಿ. 225 ಶಾಸಕರಿಗೆ ತಲಾ 20,000 ರೂಪಾಯಿ ದೂರವಾಣಿ ವೆಚ್ಚ ಅಂಥೇಳಿ ನೀಡ್ತಾ ಹೋಗೋದಾದರೆ ತಿಂಗಳಿಗೆ 45 ಲಕ್ಷ ಹಣ ಖರ್ಚಾಗತ್ತೆ. ಅಂದರೆ ಗರಿಷ್ಠ ಇದು 20,000 ರೂಪಾಯಿ ಕೊಟ್ಟರೆ 45 ಲಕ್ಷ ಹಣ ಖರ್ಚಾಗತ್ತೆ. ಹಾಗೆಯೇ 1900 ರೂಪಾಯಿ ಪ್ಲಾನ್ ಅಂತ ನಾವು ನೋಡ್ತಾ ಹೋಗೋದಾದರೆ 4,27,500 ರೂಪಾಯಿ ಹಣದಲ್ಲಿ ಎಲ್ಲವೂ ಕೂಡ ಮುಗ್ದೋಗುತ್ತೆ. ಇದರಿಂದ ಸರ್ಕಾರದ ಬೊಕ್ಕಸಕ್ಕೆ ಪ್ರತಿ ತಿಂಗಳು 40,72,500 ರೂಪಾಯಿ ಹಣವನ್ನು ಉಳಿಕೆ ಮಾಡ್ಬೋದು. ಹಾಗೆಯೇ ತಿಂಗಳಿಗೆ 40 ಲಕ್ಷ ಹಣ ಅಂತ ನಾವು ನೋಡ್ತಾ ಹೋಗೋದಾದರೆ ವಾರ್ಷಿಕವಾಗಿ 4,88,70,000 ಹಣವನ್ನು ಉಳಿಸುವಂಥ ಕೆಲಸವನ್ನು ಆರ್ಥಿಕ ಇಲಾಖೆ ಮಾಡ್ಬೋದು. ಅಂದರೆ ಸರ್ಕಾರಕ್ಕೆ ದೂರವಾಣಿ ವೆಚ್ಚ ಅಂತಲೇ ಕೋಟ್ಯಾಂತರ ರೂಪಾಯಿ ಹಣ ಉಳಿತಾಯ ಆಗುತ್ತೆ. ಹಾಗಿದ್ರೂ ಕೂಡ ಯಾಕೆ ಈ ರೀತಿಯಾದಂಥ ಒಂದು ಪ್ಲಾನನ್ನು ಜಾರಿ ತರುವಂಥ ನಿಟ್ಟಿನಲ್ಲಿ ಮುಂದಾಗ್ತಾ ಇಲ್ಲ ಅನ್ನುವಂಥದ್ದಕ್ಕೆ ಆರ್ಥಿಕ ಇಲಾಖೆನೇ ಉತ್ತರ ಕೊಡಬೇಕಿದೆ. ಸೊ ನಿಮಗೆ ಸರ್ಕಾರ ಈ ರೀತಿ ಅನಗತ್ಯ ದುಂದು ವೆಚ್ಚ ಮಾಡ್ತಿರೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೆಯೇ ನೀವು ಇನ್ನೂ ಕೂಡ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.